ಯಾವ ಒಬ್ಬ ಬೇಡರ ಜಾತಿ ಅವ ದಿನ ಅಂತೆ, ದಿನ.
ಹಾ ದಿನ ಬೇಡ್ರ ಜಾತಿ ಅವ.
ಹೌದೌದು. ಹ್ಮ್. ಮತ್ತೆ ಮತ್ತೆ ಕೇಳುವಾಗ ಹೇಳಿದದ್ದು ಗೌಡ್ರೆ ನಮಗೆ ಇಲ್ಲಿ ಊರಿನಲ್ಲಿ ಇರ್ಲಿಕ್ಕೆ ಹೇಳಿದ್ದಾರೆ.
ಹಾ ಅಲ್ಲಪ್ಪ, ನಾನು ಹೇಳಿ ಹೌದು, ಉಣ್ಣಲ್ಲಿ ಇರಿ ಅಂತೆ.
ಅಲ್ಲ, ನೀವು ಹೇಳಿದ್ರಲ್ಲ ಊರಿನಲ್ಲಿ ಇರಿ ಅಂತ ಹೇಳಿದ್ದೀರ, ಮನೆ ಕಟ್ಟಿ. ಹೌದೌದು, ಈಗ ಊರಿನಲ್ಲಿ ಇರಿ ಅಂತ ಹೇಳಿದ್ರೆ ಈಗ ಅವ ದೇವಸ್ಥಾನದೊಳಗೆ ಬರ್ಲಿಕ್ಕೆ ಪ್ರಾರಂಭ.
ದೇವಸ್ಥಾನದೊಳಗೆ ಬಂದ.
ಅವನದ್ದೇ ಕೆಲಸ ಅವನದ್ದೇ ಎಲ್ಲ.
ದೇವಸ್ಥಾನದೊಳಗೆ ಹಾಳು ಮಾಡಿದಾರ.
ಕೇಳುತ್ತ ಗೌಡ ಕೇಳುತ್ತ ಗೌಡನು ಕಿಡಿ ಇಡುತ್ತ ರೋಜದಿ ನಡೆದಂತೆ ಕೇಳುತ್ತ
ಹಾ ಹಾ ನೆಲೆಯಾಗಿ ನೆಲೆಯಾಗಿ ನೀವು ಭಯಂಕರ ಮಾರ ಮಡಗಿನ ಚೆಂಡೆಯನ್ನು ಮಾರಿ ಸಿರಿತೆಂಗಿನ ಚೆಂಡೆಗೆ ಹಾರ್ತೀರಿ.
ಅಲ್ಲಲ್ಲ, ನನಗೆ ಸಿಟ್ಟು ಸಿಟ್ಟು ಬಂದಿದೆ ಈಗ. ಅಲ್ಲ, ಏನ ಬೇರೆ ಯಾರು ಬೇಡ,
ಸಿಟ್ಟು ಬಂದು ನಿಮ್ಮ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಒಬ್ಬರೇ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದ ನೀನು?
ಆಗಲ್ಲ, ಸಿಟ್ಟು ಬಂದ್ರೆ ಮುಖ ನೋಡುವಾಗ ಭಯ ಆಗುತ್ತದೆ. ಮುಖ ನೋಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಮುಖ ಕುರೂಪಿ ಅಂತ ಹೇಳಿದಾಗ
ಹಾ,
ಹಾಗಲ್ಲ. ಆ ಆ ದಿನ ಏನು
ಅಂದ್ರೆ ನೀವು ನೀವು ಅದೇ ಹೇಳುದೇನ್ರಿ?
ಅಲ್ಲ ಅಲ್ಲ, ಗೊತ್ತಿಲ್ಲದೆ ಮಾತು.
ಗೌಡ್ರೆ, ನೀವು ತಾಕಿದ ದಿನ ಎನ್ನುವ ದೇವಸ್ಥಾನದೊಳಗೆ ಬಂದು ಗರ್ಭಗುಡಿಯನ್ನೆಲ್ಲ ಅಶುದ್ಧ ಮಾಡಿ ಹಾರವನ್ನು ಕಟ್ಟಿದ್ದಾರೆ ಅಂತ ಅಪ್ಪ ಹೇಳ್ತಾ ಇದ್ದಾರೆ.
ಹಾ
ನೀವೇನೋ ಅವನ ಕುರಿತಾಗಿ ಒಂದು ಅನುಕಂಪದಿಂದ ಮನೆ ಕಟ್ಟಿ ಕೂತುಕೊಂತ ಹೇಳಿದಿರಿ. ನಾನು ಅದೇ ಹೇಳುದು, ವ್ಯಕ್ತಿಯ ಪೂರ್ವಾಪರ ಎಲ್ಲ ಸರಿ ನೋಡದೆ ನಿಮ್ಮ ಈ ಉದಾರ ಬುದ್ಧಿ ಕೆಲವು ಸಲ ನಮ್ಮ ಕುತ್ತಿಗೆಗೆ ತಂದಾಗ.
ಹೌದು, ಒಂದು ಕೆಲಸ ಆಗ್ತದೆ, ನಾವು ಇಲ್ಲೇ ಮಾತಾಡ್ಬಿಟ್ರೆ ಮತ್ತು ಏನು ಮಾಡಿದ್ರು ಮಾಡಿದ.
ಹಾ, ಅದು
ಕೆಲವು ಬೇಡರ ಕುಲಹುವಿನಿ ಕೆಲವು ಬೇಡರ ಕುಲಹುವಿನಿ ಪಿಡಿದು ದೇಗುಲದಿ ಕುಳಿತಿ ಹಲವು ರೀತಿಯ ಕಾರ್ಯಕ್ರಮವನ್ನು ಗೈವೆ ಧೈರ್ಯದೊಳು.
ಏ, ಏನ್ ಮಾಡ್ತಾ ಇದ್ದೀಯ? ಏನ್ ಮಾಡ್ತಾ ಇದ್ದೀಯ? ಎಷ್ಟು ದೂರ ಬಂದು ಕೂತ್ಕೊಂಡಿದ್ದೀಯ? ಯಾರನ್ನು ಕೇಳಿ ಕೂತ ಇದ್ದೀಯ? ಯಾರು ಬರ್ಲಿಕ್ಕೆ ಹೇಳಿದ್ರು ನೀನು? ಏನು ಮಾತಾಡ್ತಾ ಇದ್ದೀಯ? ಯಾರಪ್ಪನ ತಗೊಂಡು ಬಂದೀನಿ, ಇನ್ನು ಹೀಗೆ ಮಾಡ್ಲಿಕ್ಕಿಲ್ಲ. ದೇವಸ್ಥಾನ ಬಿಟ್ಟು ಹೋಗು, ಮಂಡೆ ಹೊಡಿತೇನೆ ಈಗ.
ಅಧಿಕಾರಿಗಳೇ ನಿಮ್ಮ ಪಾದ ಸೇವಕನು
ಏನು
ಅಧಿಕವಾಣಿಯಿದೆಲ್ಲ ಸತ್ಯ ಪೇಳುವಿನು.
ಅಧಿಕ ದೈವಗಳಲ್ಲಿ ಶಿವನೆಂದು ತಾನು ಅಧಿಕ ಪಾಪವ ಪರಿಹರ ದೈವನವನು ಅಧಿಕಾರಿಗಳೇ.
ಏನ್ ಮಾತಾಡ್ತೀರಿ ನೀವು?
ಅಧಿಕಾರಿಗಳೇ, ಒಂದು ಕಾಲದಲ್ಲಿ ಗತಿಗೋತ್ರ ಇಲ್ಲದೆ ಇದ್ದಂತಹ ನನಗೆ ಆಶ್ರಯವನ್ನು ಕೊಟ್ಟವರು ನೀವು.
ಆ ಹೌದು,
ನಿಮಗೆ ಯಾವತ್ತೂ ಕೂಡ ನಾನು ಸುಳ್ಳನ್ನಾಡುವುದಿಲ್ಲ.
ಹಾ
ಹಾಗಾಗಿ ಇವರು ಮಾಡಿದ ಆರೋಪ ಸರಿಯಲ್ಲ. ನಾನು ಕದೀಲಿಲ್ಲ ಸ್ವಾಮಿ, ಕದೀಲಿಲ್ಲ.
ಕದ್ದಿದ್ದಿ ಕದ್ದಿದ್ದಿ ಕದ್ದಿದ್ದಿ. ಓಯ್ ಸ್ವಾಮಿ,
ಗೌಡ್ರ ಗೌಡ್ರ
ಮಾತಿನಲ್ಲಿ ಚತುರತೆಯ ನೀತ ತೋರುವ ಇವನು ಪಾತಕವನು, ಪಾಪ ಕಾರ್ಯಕ್ಕೆ ಹೇಸದಿಗಲಿವನು.
ಇವನು
ಈತನಿಂದಲೇ ಆದುದೀ ಕಾರ್ಯ ಎಂದೊರೆದ ಶಾಸ್ತ್ರದ ಖತಿಯಿಂದ.
ಗೌಡ್ರ, ಅವ ಒಬ್ಬ ಹೇಳಲಿಕ್ಕೆ ನೀವು ಅದನ್ನು ನಂಬಲಿಕ್ಕೆ ಅಲ್ಲ.
ಓಯ್ ಹೌದು. ಹಾ
ಸ್ವಲ್ಪ ಆದ್ರೂ ಒಂದು ವ್ಯವಹಾರ ಜ್ಞಾನ ಬೇಡವಾ ನಿಮಗೆ?
ಏನಾಯ್ತು ರೀ?
ಈಗ ನೀವು ಹಾರ ಎಲ್ಲಿ ಕೇಳಿದ್ರೆ ಹೌದಾ?
ಹೌದು ಹೌದು.
ಕದ್ದದ್ದು ಯಾಕೆ ಕೇಳಿದ್ರೆ ಏನ್ ಹೇಳಿದ ಅವ?
ಅವ ನನ್ನ ಹತ್ರ ಇಲ್ಲ, ನಾನು ಕದೀಲಿಲ್ಲ ಅಂತ ಹೇಳಿದ.
ಅಲ್ಲ, ಇಷ್ಟೊಂದು ಲೋಕ
ಅಲ್ಲ ಅಲ್ಲ ಗೌಡ್ರೆ, ಕದ್ದವ ಯಾವತ್ತು ಕದ್ದಿದ್ದೇನಂದ್ರೆ?
ಇಷ್ಟೊಂದು ಲೋಕ ಜ್ಞಾನ ಇದ್ದ ನೀವು ಆಲೋಚನೆ ಮಾಡ್ಬೇಕಾ ಬೇಡ? ಈಗ ಕದ್ದ ಕಳ್ಳ ನಾನು ಅಂತ ಒಪ್ಪಿಕೊಳ್ತಾನೆ.
ಹಾ ಓ, ನೀವೇ ಕದ್ದಿದ್ದೇನ್ರಿ?
ಅಲ್ಲ ಅಲ್ಲ, ಕದ್ದ ಕಳ್ಳ ನಾನು ಅಂತ ಒಪ್ಪಿಕೊಳ್ತಾನ ಕೇಳುದು ನಾನು.
ಅಲ್ಲ, ಹಾ ಒಪ್ಪೋದಿಲ್ರಿ ಒಪ್ಪೋದಿಲ್ರಿ.
ಹೌದಪ್ಪಯ್ಯ, ನೀನು ಕದ್ದಿದ್ಯಾ ಅಪ್ಪಯ್ಯ, ನೀನು ಕದ್ದಿದ್ಯಾ ಅಪ್ಪಯ್ಯ ಅಂತ ಹೇಳಿದ್ರೆ ಒಪ್ಪಿಕೊಳ್ತಾನ ಅವನು. ಹೌದಪ್ಪಯ್ಯ, ನೀನು ಕದ್ದಿದ್ಯಾ ಅಪ್ಪಯ್ಯ ಅಂತ ಕೇಳಿದ್ರೆ ಒಪ್ಪಿಕೊಳ್ತಾನ ಕದ್ದವನು.
ನನ್ನ ಹತ್ರ. ಹೌದಪ್ಪಯ್ಯ, ನೀನು ಕದ್ದಿದ್ದೀಯ ಅಂತ ಎಂತ ಸಂಬಂಧ ಮಾತಾಡುದ ನೀನು?
ಹಾ ಹೌದಪ್ಪ.
ಅಲ್ಲ, ನನಗೆ ನಿಮ್ಮಿಬ್ಬರ ಮೇಲೆ ಅನುಮಾನ ಬರುದ್ರಿ.
ಎಂತದ್ದು ಎಂತದ್ದು?
ಅಲ್ಲ, ಅವ್ರು ಕದ್ದಿದ್ದೆ ಕೇಳುದು.
ಹಾಗಲ್ಲ, ಲೋಕದ ರೂಢಿಯನ್ನು ಹೇಳಿ ಒಬ್ಬ ಕಳ್ಳನನ್ನಾದ್ರೂ ವಿಚಾರಿಸುವುದು ಹೇಗೆ?
ಹ್ಮ್ ಹಾ ಹೇಗೆ?
ಮದುವೆ ಸಂಬಂಧ ಮಾತಾಡಿದಾಗಲ್ಲ, ಅಲ್ಲ, ಯೋಗಕ್ಷೇಮ ಕೇಳುವುದಲ್ಲ, ನಾಲ್ಕು ಬಿಗಿಬೇಕು ದಪ್ಪ ಚರ್ಮದವನಿಗೆ, ಆಗ ಬಾಯಿ ಬಿಡ್ತಾನೆ.
ಆಗಲ್ಲ ಆಗಲ್ಲ ಆಗಲ್ಲ. ಹಾ ಹಾ ಓಯ್, ಯಾರಲ್ಲೇ ರಾಜ ಭಟ್ರು, ಇವನ್ ತಗೊಂಡೋಗಿ ನಾಲ್ಕು ಹೊಡೀರಿ.
ಮತ್ತೆ
ಹೋಗಿ ಹೋಗಿ.
ನಿಜ ಬಂದಿತ್ತು
ಅಪ್ಪಯ್ಯ.
ಹೌದು, ನಿಜ ಬಂದಿತ್ತು, ನಿಜ ಬಂದಿತ್ತು.
ಅಲ್ವಾ? ಒಂದು ತಲೆ ಹಾಳಾಗಿ ತಲೆ ಹಾಳಾಗಿ ನೋಡು, ಏನ್ ಹೇಳ್ತಾನೆ ಕೆಲಸ.
ನೋಡುವ, ಮತ್ತೆ ನೋಡುವ. ಹೌದು, ಮತ್ತೆ ನೋಡುವ. ನಿಜ ಬಂದಿತ್ತು. ಹೌದು ಹೌದು, ನೋಡುವ.
ಏನು ಗೌಡರೆ ಬರಿಯ ಹುಡುಕಾಟ, ನಿಮ್ಮ ಕಾರ್ಯಕ್ಕೆ ಮಾನವಿಲ್ಲವಿದೇನು ಪಿಕಲಾಟ. ಸರ್ವ ಕದ್ದಿವ ನಿನ್ನ ನಿನ್ನೆನುತ ಶಿಕ್ಷಿಸುವಿರೇನು ಚರಣನ ನಂಬಿದವನೆನೋತ. ಪರಿಪರಿಯ ಪ್ರಪಂಚದ ಸುಖ ಮರೆತು ಮಮತೆ ಮೋಕ್ಷ ಬೇಡುವೆ. ಹರನ ಭಕ್ತನು ಸರ್ವ ಸಕ್ತನು ಬರೆದು ದೋಷವು ಅವನು ನಂದೋತ. ಏನು ಗೌಡರೆ ಬರಿಯ ಹುಡುಗಾಟ, ನೀವು ಮಾಡುವ ಕಾರ್ಯಕ್ಕೆ ಮಾನವಿಲ್ಲವಿದೇನೋ ಪಿಕಲಾಟ. ಗೌಡರೇ ಏನು ಗೌಡರೆ.
ಬರಿಯ ಹುಡುಗಾಟ.
ಏನ್ರಿ ಹೋಗ್ತಾ ಇದ್ದ ಅವ್ನು ಎಳ್ಕೊಂಡು ಬಂದಿರಲ್ರಿ ಯಾಕ್ರಿ?
ನೋಡ್ರೆ ಏನು ಗೌಡರೆ ಬರಿಗೆ ಹುಡುಗಾಟ?
ಓ ಅಂತಂದ್ರೆ ಏನು ಮಾತಾಡ್ತೀರ್ರಿ ನೀವು?
ಈ ಪ್ರಾಯದಲ್ಲೂ ಮಕ್ಕಳು ಮಾಡುವ ಕೆಲಸ ಮಾಡ್ತಾ ಇದ್ದೀರಲ್ಲ.
ಓ ಏನು ಮಾತಾಡ್ತೀರ್ರಿ?
ಏನು
ಮಕ್ಕಳು ಮಾಡೋ ಕೆಲಸ ಅಂತ ಹೇಳಿದ್ರೆ
ಹಾಗಲ್ಲ, ಬರೀ ಮಕ್ಕಳಾಟಿಗೆ ಆಯ್ತಲ್ಲ.
ಹಾಗೆ ಹಾಗೆ.
ಹಾರವನ್ನು ಕದ್ದದ್ದು ನನ್ನ ಅಪ್ಪ ಅಂತ, ಅಪ್ಪ ಅವ ಕದ್ದಿಯರಂತ ಹೇಳಿದರೆ ನೀವು ಕೇಳಿ ಅವನಿಗೆ ಹೊಡಿಲಿಕ್ಕೆ ಹೇಳಿದ್ದೀರಾ?
ಹ? ಹೌದು, ಬೇಡ್ರ ದಿನ.
ಹಾರ ಕದ್ದದ್ದು ಅವ ಅಲ್ಲ.
ಹಾ, ಮತ್ತಾರು?
ಆಹಾ, ಹಾರ ಕದ್ದದ್ದು ಯಾರಂತ ಗೊತ್ತಾದ್ರೆ ನೀವೇನ್ ಮಾಡ್ತೀರಿ?
ಹ್ಮ್ ಎಲ್ಲರ ಎದುರಿಗೆ ನಾಲ್ಕು ಚಡಿ ಎದ್ದು ಕೊಡ್ತೀನಿ.
ನಿಮಗೂ ನಮಗೂ ಸಂಬಂಧ ಆಗುದಿಲ್ಲ.
ಹ್ಮ್ ಅಲ್ರಿ,
ನಿಮಗೆಲ್ಲಿ ಹಾರ ಕದ್ದವ ಇಂಥವ ಅಂತ ಗೊತ್ತಾದ್ರೆ ನೀವೇನ್ ಮಾಡ್ತೀರಿ?
ಒಂದು ಕೆಲಸ ಮಾಡ್ರಿ, ಅವ್ರನ್ನ ಕರ್ಕೊಂಡ್ರಿ, ನಾಲ್ಕು ಜನರ ಎದುರಿಗೆ ಅವ್ರಿಗೆ ಸನ್ಮಾನ ಮಾಡ್ತೀವಿ.
ಹಾ, ಹೌದಾ?
ಹ್ಮ್ ಯಾರ್ರಿ?
ಹಾಗಾದ್ರೆ ಬೇರೆ ಯಾರಲ್ಲ, ಹಾರ ಕದ್ದದ್ದು ನಮ್ಮ ಅಪ್ಪಯ್ಯನೇ.
ಹಾ, ಹಾಗಾದ್ರೆ ನಿಮ್ಮ ಅಮ್ಮನ ಕೊಡಲ್ಲ ಉಂಟೇನ್ರಿ?
ಅಮ್ಮನ ಕೊಲ್ಲಲಿಲ್ಲ, ಅದು ಎಲ್ಲೋಗಿದೆ ಗೊತ್ತುಂಟಾ?
ಹಾ ಹಾ
ವಿಷಯ ಹೇಳ್ತೀನಿ ನಾನು.
ಏನ್ರಿ ಬರೀ ನಗಾಡೋದೆಲ್ಲ ಮಾಡ್ತಾ ಇದ್ರಿ?
ನಿಮ್ಮ ಹಳೇ ಕೈ ತ್ರಿಪುರ ಸುಂದರಿ ಇಲ್ವಾ?
ಏನ್ರಿ ಹಾಗೆಲ್ಲ ಮಾತಾಡ್ಬೇಡ್ರಿ.
ಅವಳ ಮಗಳು ರಾಣಿ ಇಲ್ವಾ?
ನಮ್ಮನೆ ಕೆಲ್ಸಕ್ಕೆ ಬರುವವಳು ತ್ರಿಪುರ ಸುಂದರಿ.
ಅವಳ ಮಗಳು ರಾಣಿ ಇಲ್ವಾ?
ಹಾ, ಸಣ್ಣ ಹುಡುಗಿ.
ಸಣ್ಣ ಹುಡುಗಲ್ಲ, ಈಗ ಬೆಳೆದು ದೊಡ್ಡವಾಗಿದ್ದಾಳೆ. ಇದು ಸಣ್ಣದು ನಾಲ್ಕು ಆಗ್ತಿತ್ತು ಅವಳಿಗೆ.
ಹೌದಾ?
ಹೌದು, ಅವಳ ಮನೆಯಲ್ಲಿ ನಮ್ಮ ಅಪ್ಪ ಕೊಡದೆ ನಾನೇ ಕಣ್ಣಾರ ನೋಡಿದ್ದೇನೆ.
ನೋಡ್ ತೋರಿಸ್ತೀರಾ?
ಬನ್ನಿ ಬನ್ನಿ ತೋರಿಸ್ತೇನೆ.